ನೇಸರನ ಉದಯದಲ್ಲಿ ಬೇಸರವ ಕಳೆದೆದ್ದು ತೋಷದಲಿ ಭೂಮಾತೆ ಪದತಲಕೆ ನಮಿಸು ಮಾಸಿ ಹೋಗಿಹ ಮುಖದ ಕಾಂತಿ ಮರುಕಳಿಸುವುದು ವೇಷವನು ಕಳಚಿದರೆ ಪುಟ್ಟ ಕಂದ, ವೇಷವನು ಕಳಚಿದರೆ ಪುಟ್ಟ ಕಂದ. ಗಟ್ಟಿ ಕಬ್ಬಿಣ ಕೂಡ ತುಕ್ಕಿನಲ್ಲಿ ನಶಿಸುವುದು ನೆಟ್ಟಗಿನ ಮರ ಗಾಳಿಯಲ್ಲಿ ವಾಲಬಹುದು ರಟ್ಟೆಯಲಿ ಬಲವಿರಲು ಬಿಟ್ಟಿ ಭಾಗ್ಯವು ಬೇಕು ಕೆಟ್ಟವರ ಗೆಳೆತನದಿ ಪುಟ್ಟ ಕಂದ, ಕೆಟ್ಟವರ ಗೆಳೆತನದಿ ಪುಟ್ಟ ಕಂದ. ತಾಯಿ ಜನ್ಮದ ಮೂಲ ತಂದೆ ಜನ್ಮದ ದಾತ ನಾಯಕರಿವರೆ ಮಕ್ಕಳಲಿಹ ಗುಣನಿಧಿಗೆ ಕಾಯಕವ ಬೋಧಿಸುತ್ತ ಧರ್ಮ ಮಾರ್ಗದಿ ನಡೆಸಿ ಗೇಯುವಿಕೆ ಕಲಿಸುವರು ಪುಟ್ಟ ಕಂದ, ಗೇಯುವಿಕೆ ಕಲಿಸುವರು ಪುಟ್ಟ ಕಂದ. ಘನಮಹಿಮರಿಗೆ ಮಾತ್ರ ಸಂಪದ್ವಿಪತ್ತುಗಳು ಧನವಿರದ ಬಡವರಿಗೆ ನೆಮ್ಮದಿಯು ಮಾತ್ರ ತನುಮನಗಳಿಗೆ ಮಾತ್ರ ರೋಗಗಳ ಬಾಧೆಗಳು ನೆನಪಿನಾಳದಲ್ಲಿರಲಿ ಪುಟ್ಟ ಕಂದ, ನೆನಪಿನಾಳದಲ್ಲಿರಲಿ ಪುಟ್ಟ ಕಂದ. ನಿರ್ಮಲ ಮನದ ಸೇವೆಗಿಹುದು ಅದ್ವಿತೀಯ ಫಲ ಕರ್ಮ ಫಲಕಿಹುದು ಭವಿತವ್ಯ ಸುಖ ದುಃಖ ಒರ್ಮೊದಲೆ ತಿಳಸಲಸದಳವೆನಿಪ ಪರಿಣಾಮ ಧರ್ಮ ಕರ್ಮದಲಿಹುದು ಪುಟ್ಟ ಕಂದ, ಧರ್ಮ ಕರ್ಮದಲಿಹುದು ಪುಟ್ಟ ಕಂದ. ಒಳಿತು ಕೆಡುಕುಗಳೆರಡು ಜೀವನದ ಮಜಲುಗಳು ಕೊಳೆಯಡಸೆ ತೊಳೆದು ಶುದ್ಧಗೊಳಿಸವುಗಳನ್ನು ಕಳವಳವ ಹೊರದೂಡಿ ಕಾಯುತ್ತಿರೆ ತಿಳಿಯುವುದು ಒಳಿತು ಕೆಡುಕಿನ ಮೌಲ್ಯ ಪುಟ್ಟ ಕಂದ, ಒಳಿತು ಕೆಡುಕಿನ ಮೌಲ್ಯ ಪುಟ್ಟ ಕಂದ. ದೀನದಲಿತರ ಸೇವೆ ಸಜ್ಜನರ ಗಾಯತ್ರಿ ಸಾನುರಾಗದಿ ನೋಡೆ ಸಾಯುಜ್ಯ ಪಥವು ಮೋನದಿಂ ಸತ್ಕಾರ್ಯವೆಸಗುತಿಹ ಪಥದಲ್ಲಿ ದಾನಗುಣ ಸೋಪಾನ ಪುಟ್ಟ ಕಂದ, ದಾನಗುಣ ಸೋಪಾನ ಪುಟ್ಟ ಕಂದ.